ನದಿಯ ರೂಪಕದ ದಾರಿ. ನೆನ್ನೆ ಅಲ್ಲ ಮೊನ್ನೆ ಬುದ್ಧ ಸಿಕ್ಕಿದ್ದ, ಬದಲಾಗಿದ್ದೇನೂ ಕಾಣಲಿಲ್ಲ. ಕಣಿವೆಯೊಳಗುದುರುವ ಪುಡಿಕಲ್ಲು ನಾನು, ಕಡಲ ನಡುವಿನ ದೀರ್ಘ ನದಿ ಅವನು. ಗುರುವೇ, ಜೀವನ ಅಂದರೇನು? ಮೆಲ್ಲಗೆ ನಕ್ಕ, ಧ್ಯಾನಿಸಿ ನುಡಿದ. ನದಿಯೊಂದರ ಬಿಂದು ನೋಡು, ಕಡೆಗೆ ಅಗಾಧ ಸಿಂಧುವನ್ನು. ತೊಟ್ಟಿಕ್ಕುವ ಬಿಂದುಗಳು ಕೂಸಿನ ಕೊನರು ಹೆಜ್ಜೆಗಳಂತೆ ತೀವ್ರವಾದೊಡನೆ ಕುಣಿವ ಗೆಜ್ಜೆಗಳಂತೆ ಪಾಚಿ ಕೊಳೆ ಕಸ ಹಳ್ಳಿ ಹಾಡಿಗಳ ತೊಳೆದು ಕೆಂಪಗಾಗುವ ಮೊದಲು ನೂರಾರು ಮಾಲೆಗಳು, ಮಾಲೆಗೊಂದೊಂದು ನೆನಪುಗಳು. ಬಿದ್ದದ್ದು ಎದ್ದದ್ದು, ಅಮ್ಮನ ಎದೆ ಕಣಿವೆಯೊಳಗೆ ಹುದುಗಿ ಕುಳಿತದ್ದು, ಬಿಕ್ಕಳಿಸಿ ತೂಗಿ ತೊನೆದದ್ದು. ನದಿಗೂ ನೆನಪುಗಳಿವೆ. ಬೊಗಸೆ ಬೋಗುಣಿಯಲ್ಲಿ ಬಣ್ಣ ಬಣ್ಣದ ಮೀನು ಕಚಗುಳಿ ಇಟ್ಟು ಚಿತ್ತಾರ ಬರೆದಂತೆ. ಮುಂದಕ್ಕೆ ನಡೆದೆ. ಕೆಂಪನೆ ಕೆನ್ನೀರು, ಬೆದೆ ಬಂದ ಆನೆ, ಸಣ್ಣ ಪುಟ್ಟದ್ದೆಲ್ಲ ಚಿಂದಿ ಚಿಂದಿ. ಎಡಕ್ಕೆ ಬಡಿದ ಅಲೆ ಬಲಕ್ಕೆ, ಬಲಕ್ಕೆ ಬಡಿದದ್ದೂ ಹಾಗೆ. ಎಡ ಬಲಗಳಿಲ್ಲಿ ನೀರಿನಂತೆ. ದಡಮೀರಿ ಹೋಗುವ ಉತ್ಸಾಹಕ್ಕೇನೂ ಕಮ್ಮಿ ಇಲ್ಲ. ಬೋ ಭೋರ್ಗರೆತ ತಪಧಿಮಿತ ಅಪ್ಪ ಅಮ್ಮನ ಮಾತು ಕೇಳಿದ್ದೆಲ್ಲಿ? ಗಟ್ಟಿ ಜಗಳದ ಹುಡುಗಿ ಬರಲೇಬೇಕು, ತಡೆದು ನಿಲ್ಲಿಸಬೇಕು ಬೆತ್ತಲೆ ಅಪಾಪೋಲಿ ಆಕಾಶಕ್ಕೇರುವ ಹುಸಿ ಕನಸಿಗೊಂದು ಕಟ್ಟೆ ಕಟ್ಟಬೇಕು. ನಿಂತೀತೆ? ಕಟ್ಟೆ ಒಡೆದು ಕೋಡಿ ಹರಿದು ಕಡಲಿಗೇರಲೇಬೇಕು ಶಿಲುಬೆಯಂತೆ. ನಗರ ಬಂತು. ಬಣ್ಣ ಬಣ್ಣ ಪ್ಲಾಸ್ಟೀಕು ಮಚ್ಚೆ, ಹೆಣ ತೇಲುವ ಹಚ್ಚೆ, ಉರುಗು ನೊರೆ, ಕುಡಿದದ್ದು ಹಾಲೋ ಹಾಲಾಹಲವೋ, ಎದೆ ಮಾರಿದ ಮಧ್ಯವಯಸ್ಕ, ಕೊಲ್ಲಮೆಯಾದರೂ ನಲ್ಲೆ ಇರಲೆನ್ನುವ ವಿಟ ಮಹಾನಟ, ನಾರುತ್ತಿದ್ದರೂ ನೆನಪಿನ ಅಮಲಲ್ಲಿ ತೇಲುವ ಸಂಸ್ಕೃತಿ ಪ್ರತಿಪಾದಕ. ಮುಂದೊಂದು ಅಡವಿ, ಕೊಳೆತ ನೀರಿಗೆ ಉದುರಿದ ಹೊಂಗೆ, ಸಂಪಿಗೆ, ಮಲ್ಲಿಗೆ, ಜಾಲರಿ, ಮಿಳ್ಳೆ, ಕಕ್ಕೆ, ಧೂಪದಾರತಿ, ಬಿಕ್ಕೆ, ಸತ್ತ ದನದ ದಟ್ಟದೊಳಗೆ ನುಗ್ಗಿ ಬಂದ ಹಾವು ಅತ್ತರ ಮಜ್ಜನ ಮಾಡಿದಂತೆ. ನದಿ ಹರಡುತ್ತಾ ಹೋಯಿತು. ಬೃಹನ್ ಮೊಲೆಗಳ ಮುದುಕಿ ತೊಗಲಿನಂತೆ, ಪೈಲ್ವಾನನ ಸೋತ ತೋಳುಗಳಂತೆ. ಭತ್ತ ಬಂಗಾರ ತಲೆದೂಗಿ ವಂದಿಸಿತು.
ಕಡಲು ಕಾಣುತ್ತಿದೆ ನೀಲಿ, ಸೇರಲಾರೆನಯ್ಯಯ್ಯೋ ಒಲ್ಲೆ ಒಲ್ಲೆ ತಲೆಯಲ್ಲಾಡಿಸುವ ಮುದುಕಿ. ಅಳಿವೆ ಬಂತು, ಒದೆಯುತ್ತಿದೆ ಕಡಲು, ಪಾಪದೆಲ್ಲ ಕೊಳೆ ಮನೆಯಾಚೆ ಬಿಡುವಂತೆ ಮನಸ್ಸೇನು ಮಾಡುವುದು? ಲೀನವಾಯಿತು, ನೀಲಿಯಾಯಿತು. ಕೃಷ್ಣ ನೀಲಿ, ಕಪ್ಪುಗಟ್ಟಿದ ಕಾಳಿ ನೀಲಿ, ಕ ಕುಣಿವ ಬೇಡರ ಹುಡುಗ ಶಿವನೂ ನೀಲಿ, ಬಿಳಿತನಕ್ಕೆ ಹಂಬಲಿಸಿ ರಾಮನೂ ನೀಲಿ, ಮುಗಿಲು ಹೆಪ್ಪುಗಟ್ಟಿದೆ ಈಗ ರಕ್ತ ನೀಲಿ. ಹೊತ್ತು ಕೂರುತ್ತಿದೆ ನೀಲಿ ಚಿತ್ತದೊಳಗೆ, ಹೊತ್ತು ಕೂರುತ್ತಿದೆ ನೀಲಿ ಚಿತ್ತದೊಳಗೆ. ಹಿಂದೆ ನೋಡಿದರೆ ಬುದ್ಧನಿಲ್ಲ, ಹಿಂದೆ ನೋಡಿದರೆ ಬುದ್ಧನಿಲ್ಲ. ಕವಿ ನೆಲ್ಲುಕುಂಟೆ ವೆಂಕಟೇಶ್.